ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿಪ್ಪ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಫ್ರೆಂಡ್ಸ, ಬರ್ರಿ ನಮ್ಮ ಮನೆ ಓಪ್ನಿಂಗ್ದು ಓಪನಿಂಗ್ ಅದು ಮಾತಾಡ್ತಾ ಮಾತಾಡ್ತಾ ಓಪ್ನಿಂಗ್ ಅಂತ ಬಂದುಬಿಡ್ತೈತ್ರಿ ಆಡು ಭಾಷೆದೊಳಗೆ. ಸೊ ಹಾಗಾಗಿ ಮೊನ್ನೊಬ್ರು ಸಿಸ್ಟರು ಕಮೆಂಟ್ ಮಾಡಿ ಹೇಳಿದರು. ಕೆಲವು ಸಲ ಹಂಗೆ ಆಗ್ತೈತೆ ನೋಡ್ರಿ, ಅದು ಓದುವಾಗನೇ ಬೇರೆ ಇರ್ತೈತಿ, ನಾವು ಮಾತಾಡ್ತಾ ಮಾತಾಡ್ತಾ ಅದು ದಾಟಿ ಒಳಗೆ ಟ್ಯೂನ್ ಬೇರೆ ಬಂದುಬಿಡ್ತೈತಿ. ಸೊ ಇವ್ರು ನಮ್ಮ ಮಂಗಲ್ ಮಮ್ಮಿ ನೋಡ್ರಿ, ನಮ್ಮ ಕತ ಕೈತ ಮತ್ತೆಯರ ಅಕ್ಕರವರು, ನೀವು ಕೂಡ ನೋಡಿರ್ತೀರಿ. ವಿಡಿಯೋನ ಶುರು ಮಾಡೋಣ ಅಂತ ಬರ್ರಿ.
ನಿಮ್ ಕಡೆ ಯಾರಿಗಾರ ಹೇಳ್ರಿ.
ಆಂಟಿ ಕೂತಾರಲ್ರಿ ಕುರ್ಚಿ ಮೇಲೆ
ಏ ಇದು ಎಲ್ಲಿಲ್ಲ ಜಗಳ ಮೇಲೆ
ಕಾಲ್ ಬೇನದ. ಹಾಂ, ಈಗ ಅಸ್ತ. ಹಾಂ ಹಾಂ ಆಯ್ತು ಬಿಡು. ಓ ತೆಗ್ಯಾ ಹೋಗ್ಯಾರ ಥೋಡಾ.
तुम्ही घरी आला होता मग त्या दिवशी सविताकडं, मी इकडं होते बघा. त्या दिवशीच गेलो आम्ही नेमकं गावाकडे.
ಹಾ, ಈ ಕಡೆ ಈ ಕಡೆ ಬ ಏ ದೀಪ, ದೀಪು, ಏ ದೀಪು, ನಾ ಅದೇನತ್ತೀನಿ, ಈಚೆ ಕಡೆ ಕುಂದ್ರು.
ನೋಡ ಜಯ ಮೌಸಿ ಎಷ್ಟ್ ಸಡನ್ ಇಟ್ಟತನ ಬಂದಿಲ್ಲ ಜಾತಿ ಈಗ ಬಂದ್ ಕಾಶಿ ಆ ಕಡೆ ಕುಂದ್ರತ್ತ ನೋಡು.
ಅಲ್ರಿ, ನಾ ಅದೇ ಇರತ್ತೀನಿ. ಹಂಗ ಹೆಂಗದು? ಓ, ಎಟ್ ಗೆದ್ರ ಅದು ಪೈಲ. ಮಗ ಅತ್ತ ಗೌರಿ ಅಲ್ಲಿ. ಹ್ಮ್
ಟೋಪಿ ಎಲ್ಲದ?
ಹೊರತಲ್ಲಿ
आत्ताच आले.
मी आता जाऊन आले गौरीला.
हम्म, त्याच्यासाठीच फोन लावला काल, परत लावलाच नाही. मला वाटलं बहुतेक हा, मला वाटलंच.
नाही, काका संध्याकाळी आले. मग कधी जाऊ मग?
हा,
ಸಂಜೆ ಮಾಡಿ ಬಂದಿದ್ರು. ಇವ್ರಂದ್ರು ದೀಪಾ ಫೋನ್ ಹಚ್ಚ, ರಾತ್ರಿ ನೋಕ್ ಬರೋಣ ಹೆಂಗತ್ತದ ನಾನು ಹಚ್ಚಿಲ್ಲ.
जाताना
ಇವಾಗ ಆಯ್ತು ಎಲ್ಲ
ಆಯ್ತು.
ಆಗೇತ್ ನೋಡ್ರಿ. ಈಗ ಎಷ್ಟೊತ್ತನ ದೀಡ್ ಆಯ್ತು. ನೀವು ಮಂದಿ
ಬರ್ರಿ ಏ ಬರ್ರಿ, ಎಲ್ಲಾರು ಒಳಗ್ ಬರ್ರಿ.
ಯಾ ಯಾ
ಏ ಪಿಲ್ಲುನ ಸ್ನೇಹನ ಕರೀರಿ.
ಯಾವ ಆತ? ಈಗ ಒಂದಾಳ ಅಪ್ಲೆ ನಮ್ ನಮ್ ಮನಿ. ಯಾ
ಮತ್ತೆ ಎಷ್ಟ್ ದಿನ ಆಯ್ತು ಗಂಟೆ ಬಿದ್ದಿಗೆ? ಭಾಳ ದಿನ ಆಯ್ತು, ವರ್ಷ ಆಯ್ತು.
ಹಬ್ಬಗಳು ವಾಡ ಆಯ್ತು ಈಗ.
ವಾಡ ಆಯ್ತು. ಮತ್ತ
ಮತ್ತೇನದ ಈಗ ಐತಿ.
ಬಿಡಲ್ಲ ಒಂದೇ ತವಲಿ.
ಮತ್ ಹಂಗೆ ಇರ್ತದ್ರಿ.
ಹಾ, ಮತ್ತ
ಏ ಬಿಚ್ಚಿ ಉಡ್ಸು, ಬಿಚ್ಚಿ ಉಡ್ಸು.
ಉಟ್ಕೋಬೇಕತ್ತದ.
ಇಲ್ಲ ಬಿಚ್ಚಿ ಉಡ್ಸೋದಿರ್ತಪ್ಪ ಇಲ್ಲ.
ಮತ್ ಬಿಚ್ಚದೇ ಇಲ್ಲ.
ಅವೇ ಪೂರ ಉಡ್ಸ ನಿಲ್ಗೆ.
ಬಿಚ್ಚದೇ ಇಲ್ಲ, ಹಾಕೋತಾಳ
ಏ ಸುಮ್ಮದ್ರ
ಏ ಉಟ್ಕೊಂಡ್ ಬಂದು ಸೀರೆ ಮತ್ ಫೋಟೋ ತಕೋತಾಳ ಹಿಂಗೆ ಹೆಂಗ.
ಬಿಚ್ಚಿ ಉಡಿಸ್ಬೇಕು, ಇಲ್ಲೇ ಬಿಚ್ತೀರ ಎಲ್ಲ.
ಹಂಗೆ ಮಾಡೋದಿರಲ್ಲ, ಟೊಂಕಿ ಸುತ್ತಿ ಇದು ಮಾಡೋದಿರ್ತದ.
ಈಗ ಹಾಕೋತಾಳ ಹೋಗಾಕಿ.
ಈಗ ಎಷ್ಟ್ ಟೈಮ್ ನಿಮ್ಮ ನೆಗಣಿ ಎಷ್ಟ್ ಟೈಮ್ ಹಾಕ್ಸಕತ್ರಿ ಎಲ್ಲಾರು ಕೂಡಿ.
ಹಾಂ ಗಬ್ರ
ವಿಡಿಯೋ ಮಾಡ್ರಿ, ಹಿಂಗ್ ಹಿಡೀರಿ.
हो या की या सावकाश या.
ಹ್ಞೂ ಹಂಗೆ ಎಳಿದ್ರು ನೋಡು.
बोलवले या या.
हा.
ಇಲ್ಲ ಕೆಳಗೆ ಕುಂದಿರ್ತಾರ್ರಿ.
ಬಿಡಕ್ ಬರಲ್ಲ ನಮ್ಮ ಅವ್ವ ಹಿಂಗಳ ಕೊಡಿ.
वाडाचं सोडून एक महिना एक महिना कधी एक महिना रिकामं ठेवले. एक महिना लागले यायला सविता.
ಅವೇ ನನಗೆ ಬರಲ್ಲ, ನೀನೇ ಬಾ. ಸ್ನೇಹ
ಏ ಉಟ್ಕೋ ಬಾ ಸೀರಿ.
ಉಟ್ಕೋಬೇಕಾಗ್ತದ ಈಗ, ಇರ್ಲಿ ಬಿಡು.
ಬಾಯಾರಿ ಮಾಡಿಸ್ಕೊ.
ಯಾರ್
ಏ ಫೋಟೋ ಹೆಂಗೆ ತೆಗಿತಾರ ಅದ್ರಾಗ?
ವಿಡಿಯೋ ಮಾಡ್ರಿ, ಫೋಟೋ ತಗೋತಾಳ ಹಿಂದೋಳಿ
ವಿಡಿಯೋ ಮಾಡ ಎಲ್ಲ ತಾನ್ ತಾನ್ ತಗೋತಾಳ ಎಲ್ಲ.
ತಾನೇ ತಗೋತಾಳ ಫೋಟೋ ತೆಗೆದು
ಆತಾತ್ ಆತಾತ್
ಇಲ್ಲಿ ಇಲ್ಲಿ ಮುಂದೋರಿ. ಫೋಟೋ ತೆಗ್ದಿಲ್ಲ ಅವ್ರು.
ಹಿಂಗ.
ಏ ಈ ಕಡೆ ಬಾ, ತೆಗೀರಿ ಪಟ್ಕ.
ಏ ಅಮ್ಮರಿ ನಿದ್ದೆ ಕಣ್ಣಗದ ಏನೇನು ನಿದ್ದೆ ಕಣ್ಣಗದ
ಇವ್ರ ಸವಿತಾ.
ನಿದ್ದೆ ಕಣ್ಣಗನ ಕಣ್ಣ ಎಷ್ಟು ಚಂದ ಕಾಣ್ತಾವ.
ನೀವು ತೆಗೀರಿ ಪಟ್ಕ.
ಹಿಡಿ ತೆಗಿ ಮಾಡು.
ಯಾವ್ದು?
ಏ ಬಾಲ ಕರಣಿ ಇಲ್ಲಿ ಬಾ, ಇಲ್ಲಿ ದೇವ್ರ ಬಾ.
ಕುಂದ್ರಿ ಅಲ್ಲೇ ಕುರ್ಚಿ ಮೇಲೆ ಕುಂದ್ರಿಸ್ಬಿಡ್ರಿ, ಅಲ್ಲ ಅಲ್ಲೇ ಇಟ್ಕೊಂಡ್ಬಿಡ್ರಿ.
ನಮಗ್ ಹೋಲ್ ಪಟ್ ಪಟ್ ನಂಗಿನ
ಹ್ಮ್ ಅಸ ದರ್ವಾಜನ ಅಲ್ಲೇ ಅಲ್ಲೇ ಹಿಡೀರಿ. ನೀವು ಚಂದ ಮಾಡ್ತೀರತ್ತ, ವಿಡಿಯೋ ಮಸ್ತ್ ಆತಾವ ನಿಮ್.
ಒಟ್ಟ ಏಟ. ಏ ಸ್ನೇಹ ಈ ಕಡೆ
जिम
ತಿನ್ನು ಬರ್ಲಿ.
ಮಾಡ್ಲೇನ್ರಿ?
जिम काढ मागं जिम चालवते मुलगा.
ಅರ್ಬಿ ಹಾಕೋ ಬರ್ಬೇಕಿಲ್ಲ ಆಗಲ್ಲ.
ए अगं उगं बस की.
ಓ ಆಗಲ್ರಿ, ಎಲ್ಲ ಕುಂದ್ರು ಅತಟ ಏನ್ ಮಾಡೋದು?
ಅಲ್ಲೇ ಕುಂದ್ರು, ಅಲ್ಲೇ ಕುಂದ್ರು.
सारखं सारखं उठायचं कशाला?
ಮೌಸಿ ನಾ ಬರ್ತಾರಿ.
सविता
ಮನೆಗೆ ಯಾರಿಲ್ಲ.
अगं ए ज्योती, चमचा मागायला लागल्या ते मावशी खाली आलेलं खाली वाढायला त्यांना.
ಏವ ಏವ ಅವ್ರಿಗೆ ಚಮಚ ಅಂತ ಕೊಡು ಅಲ್ಲಿ ನೀಡಾಕ.
चमचा ಬೇಕು ಅವ್ರು.
ಚಾರ್ಜ್ ಆಯ್ತು ಈಗ ಸ್ವಿಚ್ ಆಫ್.
ಎಲ್ಲಾರು ದೂರ ದೂರ ಆಗಿ ನಮಗೂ
ಸೈತಕ್ಕಂತ.
ಸುಬ್ಬರನ ಎಲ್ಲಾರು ಕಾಣಿಸ್ತೈತಿ, ಎಲ್ಲಾರು ಮಾತಾಡೋದು.
ಫ್ರೆಂಡ್ಸ, ಅವತ್ತೆಲ್ಲ ಎಷ್ಟೊಂದು ರೆಡಿ ಆಗಬೇಕು ಹಂಗೆ ಹಿಂಗೆ ಅಂತೇಳಿ ಅಂದ್ಕೊಂಡಿದ್ವಿ. ಆದ್ರೆ ನನಗಂತ್ರೂ ಬೆಳಗ್ಗೆ ಏನು ಸೀರೆ ವೇರ್ ಮಾಡಿದ್ದು ನೋಡ್ರಿ, ಅದ್ರ ಮ್ಯಾಗನೇ ಇಡೀ ದಿನ ಹೋಯ್ತು ನೋಡ್ರಿ. ಮತ್ತು ಸಾಯಂಕಾಲ ಎಲ್ಲರೂ ಫೋರ್ಸ್ ಮಾಡಿದರು, ಮತ್ತು ಜೊತೆಗೆ ಅವಾಗ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ಸತ್ತಿತ್ತು, ಆಮೇಲೆ ವೇರ್ ಮಾಡಿದೆ ನಾನು. ಸೊ ಇನ್ನೂ ಈ ಬೆಳಗ್ಗೆ ಉಟ್ಕೊಂಡಿರುವಂಥ ಸಾಡಿ ಒಳಗೆ ಅದೇ ನೋಡ್ರಿ, ಅವ್ವ ಅದೆಲ್ಲ ಆಯರಿ ಮಾಡಿದರು. ಸೀರೆನೂ ತೋರಿಸಿದ್ದೆ, ನೀವು ನೋಡಿರ್ಬೋದು. ಬ್ಲೌಸು ಕೂಡ ಹೊಲಿಸ್ಕೊಂಡಿದ್ದೆ ನೋಡ್ರಿ. ನಾವು ಈಗ ನಮ್ಮ ವಂಶದೊಳಗೆ ಐದು ಜನ ಹೆಣ್ಮಕ್ಳು ಅದೀವಲ್ಲ, ಸೊ ಎಲ್ಲರೂ ಇಲ್ಲೇ ಅದೀವಿ ನೋಡ್ರಿ. ದೊಡ್ಡ ಅಕ್ಕ ಗಂಗು ಅಕ್ಕ ಅಂತೇಳಿ, ಸುಜಾತಕ್ಕ, ನಾನು, ರತ್ನ ಸರು. ಸೊ ಫುಲ್ ಅಪ್ಸೆಟ್ ಆದಂಗೆ ಆಗಿತ್ತು ಅವತ್ತು. ಸ್ವಲ್ಪ ಹೊಟ್ಟೆ ನೋವು ಭಾಳ ಇತ್ತು, ಹಾಗಾಗಿ ಸ್ವಲ್ಪ ನಾನು ಆ್ಯಕ್ಟಿವ್ ಆಗಿರೋದೂ ಕಡಿಮೆನೇ ಆಗಿತ್ತು ರೀ. ಅದೇನೋ ಅಂತಾರೆ ನೋಡ್ರಿ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತೇಳಿ. ಇವತ್ತೆಲ್ಲ ಫುಲ್ ಆ್ಯಕ್ಟಿವ್ ಆಗಿ ಓಡಾಡ್ಬೇಕು, ಖುಷಿ ಖುಷಿಯಾಗಿ ನಾವು ಅಂದ್ಕೊಂಡಿರುವಂಥ ನಮ್ಮ ಕನಸಿನ ಮನೆ ಆಯಿತು ಅಂತ ನಾವು ಖುಷಿಯೊಳಗೆ ಸ್ವಲ್ಪ ನನಗೆ ಹೆಲ್ತ್ ಅಪ್ಸೆಟ್ ಆದಂಗೆ ಆಗಿತ್ತು ರೀ. ಅದ್ರಾಗ ನಾಲ್ಕೈದು ದಿನ ಫುಲ್ ಗಾಡಿ ಮ್ಯಾಗ ತಿರುಗಾಟ, ಸಾಮಾನುಗಳು ತರೋದು, ಎಲ್ಲರಿಗೆ ಸ್ವಲ್ಪ ಹೇಳಿ ಬರೋದು, ಈ ಥರ ಮಾಡಿದ್ವಿ ನೋಡ್ರಿ. ಗಾಡಿ ಮ್ಯಾಗ ಕೂತು ಕೂತು ಅದು ಹದಳಸಿ ಸ್ವಲ್ಪ ಹೊಟ್ಟೆ ಪೇನ್ ಆದಂಗೆ ಆಗೈತೆ ರೀ ಫ್ರೆಂಡ್ಸ್. ಹಾಗಾಗಿ ನನಗೆ ಎದ್ದು ಕುಂತು ಮಾಡಿ ಜಾಸ್ತಿ ಹೊತ್ತು ಪೂಜೆಗದೆಲ್ಲ ಕುಂತೀವಿ ನೋಡ್ರಿ. ಒಂಥರ ಪಕ್ಕಡಿ ಹಿಡ್ಕೊಂಡಂಗಾಗಿ ನರ ಜಗ್ದಂಗಾಗಿ ಹೊಟ್ಟೆ ಪೇನ್ ಅಂದ್ರೆ ಪೇನ್ ಆಕತ್ತೈತ್ರಿ. ಹಾಗಾಗಿ ನಾನು ಸ್ವಲ್ಪ ಆ್ಯಕ್ಟಿವ್ ಕಡಿಮೆನೇ ಆಗಿಬಿಟ್ರಿ. ಅದೇ ಬೇಜಾರಾಯಿತು, ಏನಪ್ಪ ಇದು ಇವತ್ತು ಈ ಥರ ಆಗಕತ್ತಲ್ಲಪ್ಪ ಅಂಥೇಳಿ. ಆದರೂ ಖುಷಿ ಅಂತೂ ಎಲ್ಲರಿಗೂ ಸಹಜವಾಗಿ ಇದ್ದೇ ಇರ್ತೈತ್ರಿ. ಸೊ ಹಾಗಾಗಿ ಇವರು ನಮ್ಮ ದೊಡ್ಡ ಆಂಟಿ, ನಮ್ಮ ದೊಡ್ಡ ನಾದ್ನಿ ಅವ್ರ ಯಜಮಾನ್ರು ನೋಡ್ರಿ, ಅವರು ಸೀರೆ ಐರನು ಕೂಡ ತೊಗೊಂಡು ಬಂದಿದ್ದರು. ಯಾರ್ಯಾರು ಏನೇನು ಮಾಡಿದರು ಏನು ಎಲ್ಲನೂ ನಿಮ್ಗೆ ಒಂದು ಸೆಪ್ರೇಟ್ ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ತೀನಂತ. ಸೊ ಇವಾಗ ಅವ್ರ ಕಡೆಯಿಂದನೂ ಕೂಡ ಆಯರಿ ಅದೆಲ್ಲ ಮಾಡಿಸ್ಕೊಂಡು ಆಮೇಲೆ ನಾನು ಕೂಡ ಅವರಿಗೆ
ಇಮಾನ್ದಾಗ ಅಲ್ಲಿದಲ್ಲಿ ಯಾನ್ ಏನ್ ಆಗಿಲ್ಲ ಇಮಾನ್ದಾಗೆ. ಹ್ಞೂ, ಅಲ್ಲಿದಲ್ಲೇ ಅಲ್ಲಿದಲ್ಲೇ ಅಂದ್ರೆ ಭೀ ಇಮಾನ್ದಾಗ ಇದ್ದಿರ್ಬೇಕತ್ತು. ಮತ್ತು ಅಲ್ಲಿ ಇರ್ಲಿಕ್ಕ ಒಂದು ಒಂದು ದಿನಕ್ಕೆ ಪಂಚೀಸ್ ಹಜಾರ್. ದहा एवढं ತೋರ್ಸಕ್ಕೆ ದहा ಲಾಖ ಹೋಗ್ಯದ.
काय करते ती ना?
ಚಂದ ಮಾಡಿದ ಏನಾಯ್ತು ಚಂದಾಗಿತ್ತು.
काय करते?
तिकडं सहा महिने गेले तिकडं राहिले ते परवा आले मी. आता सहा दिवस दाखवली तिकडं. तिथंच तुम्ही ते जागा घेऊन तिकडं तेच जावा म्हटले मी.
ಸೊ ಇವರು ನಮ್ಮ ಅಕ್ಕ ಮತ್ತು ಮಾಮ ನೋಡ್ರಿ, ಬಿಜಾಪುರದನವರು. ನಿಮ್ಗೆ ಹೇಳಿದೆ ನಾನು. ನಮ್ಮ ಈಗ ನಮ್ಮಪ್ಪ ನಮ್ಮ ದೊಡ್ಡಪ್ಪ ಇಬ್ಬರೇ ನೋಡ್ರಿ. ನಮ್ಮಪ್ಪ ದೊಡ್ಡಪ್ಪನ ಹೊಟ್ಟಿಲಿ ಈಗ ನಾವು ಐದು ಜನ ಹೆಣ್ಮಕ್ಳು ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಹೆಣ್ಣಿನ ಬಳಗನೇ ದೊಡ್ಡದು ಅಂತ ಹೇಳ್ತಾರೆ ರೀ. ಸೊ ಹಾಗಾಗಿ ನಾವು ಐದು ಜನ ಹೆಣ್ಮಕ್ಳು ಅದೀವಿ ನೋಡ್ರಿ ನಮ್ಮ ಫ್ಯಾಮಿಲಿ ಒಳಗೆ. ಮತ್ತು ಜಯಾನು ಇದ್ರೊಳಗೆ ಅದಾಳ, ಮತ್ತು ಜೊತೆಗೆ ನಮ್ಮ ಸುಂತಕ್ಕನೂ ಇದ್ದರು, ಆಕಿಗೆ ಬರೋದಾಗಿಲ್ಲ ಕಾರಣಾಂತರಗಳಿಂದ. ಸೊ ನೋಡ್ರಿ, ಅಕ್ಕ ಮಾಮ ನಮಗೂ ಕೂಡ ಗಿಫ್ಟು ತಂದರು, ಜೊತೆಗೆ ಸೀರೆನೂ ಕೂಡ ಆಯರಿ ತೊಗೊಂಡು ಬಂದಿದ್ದರು ಫ್ರೆಂಡ್ಸ. ಅವ್ರದ್ದು ರೀಸೆಂಟಾಗಿ ಮನೆ ಓಪ್ಲಿಂಗ್ ಇತ್ತು, ನಾವು ಕೂಡ ಹೋಗಿದ್ವಿ. ವಿಡಿಯೋನು ಶೇರ್ ಮಾಡಿದ್ದೆ ಬಿಜಾಪುರದೊಳಗೆ, ನೀವು ಕೂಡ ನೋಡಿರ್ತೀರಿ ಅಂತ ಗೆಸ್ ಅನ್ಕೊಂಡಿನಿ. ಹಾಗೇ ಮಾಮಾರು ಭಾಳ ಖುಷಿಪಟ್ಟರು, ಅಕ್ಕನೂ ಕೂಡ ಅಷ್ಟೇ, ಇರಲಿ ಎಷ್ಟು ಚಂದ ಮಾಡೀರಿ ಮನಿನ, ಖುಷಿಯಾಗಿರ್ರಿ ಅಂತೇಳಿ ಭಾಳ ಹೋದ್ರು ಹರ್ಸ್ ಪಡ್ತಾರೆ. ನಮ್ಮ ದೊಡ್ಡಮ್ಮರು ಕೂಡ ಬಂದಿದ್ದಾರೆ ನೋಡ್ರಿ ಫ್ರೆಂಡ್ಸ. ಮದುವೆ ಆದ್ಮ್ಯಾಗ ಇಷ್ಟು ವರ್ಷಗಳಾದ್ಮ್ಯಾಗ ನಮ್ಮ ದೊಡ್ಡಮ್ಮರು ಬಂದಿರುವಂಥದ್ದು ರೀ. ನಮ್ಮ ಮನೆಯವ್ರಿಗೆ ನಮ್ಮ ಮಾಮಾರು ಬೆಂಚ್ ಅಪ್ಪರಿಸಿದ್ರು ನೋಡ್ರಿ. ಏ ಇಲ್ಲ ಪರವಾಗಿಲ್ಲ, ಅಡ್ಡಿ ಇಲ್ಲ, ಮನೆ ಚಂದ ಮಾಡ್ಕೊಂಡಿರಿ ಇಂಥ ಸಿಟಿ ಊರಾಗ ಅಂತೇಳಿ ಭಾಳ ಅಪ್ರಿಷಿಯೇಟ್ ಮಾಡ್ತಾರೆ ರೀ ನಮ್ಮ ಮಾಮಾರು. ಯಾರಾದರೂ ಚಲೋತ್ನಾಗ ಜು ಬಾಳೆ ಮಾಡ್ಕೊಂಡು ತಿಂತಾರ, ಶಾಣತನದಿಂದ ಮಾಡ್ಕೊಂಡು ಹೋಗ್ತಾರ ಅಂತಂದ್ರೆ ಭಾಳ ಹೆಮ್ಮೆ ಪಡ್ತಾರೆ. ನಾವು ಮಾಡಿರೋದಕ್ಕೆ ಈ ಥರ ಒಂದು ಸ್ವಲ್ಪ ಹೆಮ್ಮೆ ಪಡುವಂಥವ್ರು, ಬೆಂಚ್ ಅಪ್ಪರಿಸುವಂಥವ್ರು ಇದ್ದರೆ ಇನ್ನೂ ನಮ್ಗೆ ಒಂಥರ ಸ್ಫೂರ್ತಿ ತುಂಬ್ದಂಗೆ ಆಗ್ತೈತೆ ರೀ. ನಮ್ಮ ಮಾಮಾರು ಮನೆ ಆಳೇನೂ ಹೌದ್ರಿ, ಮಗನೂ ಕೂಡ ಹೌದಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ನಾವು ನಮ್ಮ ಮನೆಗೆ ಹೆಣ್ಮಕ್ಳು ನಾವೇ, ಗಂಡು ಮಕ್ಳು ನಾವೇ ನೋಡ್ರಿ. ಮತ್ತು ನಾವು ಕೂಡ ಎಲ್ಲರಿಗೂ ಈಗ ಅಕ್ಕ ತಂಗಿಯರಿಗೆ, ನಾದಿಂದಿರಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಆಯರಿನೂ ಕೂಡ ತೊಗೊಂಡು ಬಂದಿದ್ದೆ. ಸೊ ಹಂಗೇ ಕೆಲವು ಜನರಿಗೆ ಆಗಿಂದಾಗೆ ಮಾಡಿದೆ. ಮತ್ತು ಆಮೇಲೆ ರಿಸ ಮತ್ತು ಸಂಜೆ ಕಡೆನೇ ಎಲ್ಲರಿಗೆ ಮಾಡಿದ್ವಿ. ಗದ್ದಲದೊಳಗೆ ಗಡಿಬಿಡಿ ಹೊರಗಿನ ಜನ ಒಮ್ಮೆ ಬಂದುಬಿಟ್ರಿ ಫ್ರೆಂಡ್ಸ. ಸ್ವಲ್ಪ ಎಲ್ ಕೆಲವು ಜನರಿಗೆ ಸೀರೆಗಳು ಬ ಬಂದವ್ರಿಗೆ ಬಂದ ಜನ ಹಾಗೆ ಖಾಲಿ ಕೈಲೇ ಬಂದಿದ್ದಿಲ್ಲ ರೀ ಫ್ರೆಂಡ್ಸ. ಎಲ್ಲ ನಮ್ಮ ಫ್ರೆಂಡ್ಸ ಸ್ವಲ್ಪ ಯಜಮಾನ್ರ ಫ್ಯಾಮಿಲಿಯವ್ರಿಗೆಲ್ಲ ಹೇಳಿದ್ವಿ ನೋಡ್ರಿ. ಕೆಲವು ಜನರೆಲ್ಲ ಸೀರೆ ಅದೆಲ್ಲ ತೊಗೊಂಡು ಬಂದಿದ್ರು, ರಿಟರ್ನ್ ಮಾಡೋಕ್ಕಾಗಲಿಲ್ಲ. ನಾವು ಅವ್ರ ಫಂಕ್ಷನ್ದಾಗ ಹೋಗಿ ಮಾಡಿದ್ರಾಯಿತು, ಮುಂದೆ ಅವರು ಏನಾದರೂ ಬಂದಿರ್ತಾವೆ ಅಂತೇಳಿ ಎಲ್ಲರಿಗೂ ಪ್ರತಿಯೊಬ್ರಿಗೂ ಕೂಡ ಬ್ಲೌಸ್ ಪೀಸ್ ಅಂಕರೂ ಹಾಕಿದ್ವಿ ನಾವು. ಸೀರೆದು ನಂದು ಐಡಿಯಾ ಇರಲಿಲ್ಲ, ಬರೀ ನಮ್ಮ ಅಕ್ಕ ತಂಗಿಯರಿಗೆ, ನಾದಿಂದಿಯರಿಗೆ ಮತ್ತು ನಮ್ಮ ಮನೆಯವರು ಚಿಕ್ಕಮ್ಮ ಅವರು ಇದ್ರು ನೋಡ್ರಿ, ಅಷ್ಟೆಲ್ಲ ಸೀರೆಗಳು ತೊಗೊಂಡು ಬಂದಿದ್ದೆ ನಾನು. ಈಗೆಲ್ಲ ಹೊರ್ಗಿನ ಜನರೆಲ್ಲ ಮತ್ತು ಹೇಳ್ದವ್ರು ಎಲ್ಲರೂ ಬಂದಿದ್ರು ನೋಡ್ರಿ, ಹಂಗೆ ಬರೋಂಗಿಲ್ಲ. ಸೊ ನಾ ಆಯರಿದ್ದು ಏನಿಲ್ಲ ಅಂತ ಹೇಳಿದ್ದೆ, ಅಂದ್ರೂ ಕೂಡ ಹಂಗೆ ಬರಬಾರ್ದು ಅಂತೇಳಿ ಎಲ್ಲರೂ ಸೀರೆ ಹಿಡ್ಕೊಂಡು ಬಂದಿದ್ರು ಕೈಯಾಗ. ಬಟ್ ಕೆಲವರಿಗೆ ರಿಟರ್ನ್ ಮಾಡೋಕ್ಕಾಗಲಿಲ್ಲ, ಅವ್ರದ್ದು ಏನಾದರೂ ಫಂಕ್ಷನ್ ಇದ್ದಾಗ ಹೋಗಿ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೆ. ಯಾಕಂದ್ರೆ ಬಜೆಟ್ ನಂದು ಮೀರಿ ನಾನೆಲ್ಲನೂ ಕೂಡ ಮಾಡಿಕೊಂಡೆ. ನಿಮ್ಗೆ ಗೊತ್ತಿರಂಗೆ ಕಿವಿ ಓಲೆನೂ ಸುತ್ತ ನಾವು ಒಂದು ಜೊತೆ ಮಾರೀವಿ, ಇನ್ನೊಂದು ಜೊತೆ ನಾವು ಒತ್ತಿನೂ ಕೂಡ ಇಟ್ಟಿವಿ ನೋಡಿರಿ. ಡೈಲಿ ವೇರ್ ಸುತ್ತ ನನ್ನ ಬಲ್ಲೆಕ್ಕಿಲ್ಲಿ ಸದ್ಯಕ್ಕೆ ಆರ್ಟಿಫಿಷಿಯಲ್ ಹಾಕೊಳಕತ್ತೀನಿ. ಕಿವಿ ಒಂಥರ ನೋವು ಆದಂಗಾಗಿ ಬಾವು ಬಂದಂಗೆ ಆಗ್ಬಿಟ್ಟವ್ರಿ ಫ್ರೆಂಡ್ಸ. ಅಕ್ಕ, ದೊಡ್ಡಮ್ಮ, ಸರೋರ, ಅತ್ತೆಯರು ಮತ್ತು ಈ ಕಡೆಗೆ ನಮ್ಮ ವೈನಿಯರು ಕುಂತಾರ್ರಿ, ಉಜ್ವನ್ ವೈನಿ ಅಂತೇಳಿ. ನಮ್ದು ಯಾರು ಬಿಗ್ತನ ಮಾಡ್ಸ್ಯಾರ ನೋಡ್ರಿ, ಅವರೂ ಕೂಡ ಬಂದಿದ್ದಾರೆ, ಲಕ್ಷ್ಮಮ್ಮ ದೊಡ್ಡಮ್ಮ ಅಂತೇಳಿ. ಎಲ್ಲರೂ ಕುಡ್ದಾಗ ಎಷ್ಟು ಖುಷಿ ಆಗತ್ತೆ ನೋಡ್ರಿ. ಅಕ್ಕ ಅವರೆಲ್ಲರೂ ಕೂತು ಮಾತಾಡ್ಕೊತ ಇವತ್ತಿನ ದಿನ ನಮಗಂತೂ ಭಾಳಷ್ಟು ಮನಸ್ಸಿಗೆ ಹೆಮ್ಮೆ ತರುವಂಥ ದಿನ. ನಾವು ಯಾಕಂದ್ರೆ ಇಂಥ ಸಿಟಿ ಊರಾಗ ಜೀವನ ಸಾಗ್ಸೋದನ್ನೇ ಕಠಿಣ ಆಗಿರ್ತೈತಿ. ಹಿರಿಯರು ಮಾಡಿದ ಮನೆ ಇರ್ತೈತಿ, ಹಿಂದೆ ಏನಾದರೂ ಸ್ವಲ್ಪ ಬೆನಿಫಿಟ್ ಅನ್ನೋದು ಇರ್ತೈತಿ. ಯಜಮಾನ್ರು ಒಬ್ಬರೇ ದುಡಿಯೋರು, ಸಾಕಷ್ಟು ಜವಾಬ್ದಾರಿ ಇಲ್ಲಿವರೆಗೂ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಹಾಗೇ ಈ ಒಂದು ಮಟ್ಟಕ್ಕೆ ನಾವು ಬಂದೀವಪ್ಪ ಅಂದರೆ ಎಲ್ಲರ ಹಿರಿಯರ ಆಶೀರ್ವಾದ ಜೊತೆಗೆ ನಮ್ದು ಅನ್ನೋದನ್ನು ಕೂಡ ಒಂದು ಪ್ರಯತ್ನ ಇರ್ತೈತಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಒಂದು ಆಶೀರ್ವಾದ ಅಂತ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಚಸ್ಮಾ ಹಾಕೊಂಡು ಕೂತಿದ್ದಾರೆ ನೋಡ್ರಿ, ನೀಲಿ ಸೀರೆ ಉಟ್ಕೊಂಡು. ಅವರೇ ನಮ್ಮ ಬಿಗ್ತನ ಮಾಡಿಸ್ತಾರೆ ನೋಡ್ರಿ. ಇವತ್ತು ಇಲ್ಲಿ ಸೊಲ್ಲಾಪುರದಾಗ ನಾನು ಬರೋದಕ್ಕೆ ಅವರೇ ಕಾರಣ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಎಲ್ಲರೂ ಕೂತು ಮಾತುಕತೆ ನಡೆಸಿದಾರ, ಹ್ಯಾಪಿ ಅಂತ ಅನಿಸ್ತೈತಿ ನನಗಂತ್ರೂ. ಸಾಕಷ್ಟು ಸಂಭ್ರಮದಿಂದ ಓಪ್ಲಿಂಗ್ ಆಯ್ತು ಅಂತಲೇ ಹೇಳ್ಬೋದು ನೋಡ್ರಿ. ಬಂದವ್ರು ಎಲ್ಲರೂ ಎಲ್ಲ ನಾವು ಮಾಡ್ಕೊಂಡಿರುವಂಥ ಚೀಪ್ ಆ್ಯಂಡ್ ಬೆಸ್ಟ್ ಫರ್ನಿಚರ್ ನೋಡಿನೂ ಕೂಡ ಭಾಳಷ್ಟು ಖುಷಿ ಪಟ್ರು. ತಲೆ ಚಲೋ ಒಡ್ಸಿರಿ, ಮಸ್ತ್ ಆಗೈತಿ, ಇರಲಿ, ಈ ವಯಸ್ಸಿನಾಗೆ ಇಷ್ಟು ಮಾಡ್ಕೊಂಡಿರಂದ್ರೆ ಇನ್ನೂ ನೀವೇನಾದರೂ ಸಾಧಿಸ್ತೀರಿ, ಇನ್ನೂ ಮುಂದೆ ಬರ್ತೀರಿ, ಹ್ಯಾಪಿಯಾಗಿರ್ರಿ. ಸಣ್ಣ ವಯಸ್ಸಿನಾಗೆ ನೀವು ಭಾಳಷ್ಟು ಇದೊಂಥರ ಅಚೀವ್ಮೆಂಟ್ ಮಾಡ್ದಂಗೆ ನೀವು ಈ ಸಿಟಿ ಬದುಕಿನೊಳಗೆ ಮಕ್ಳದ್ದು ಸ್ಕೂಲ್ ಅದೆಲ್ಲ ನೋಡ್ಕೊಂಡಂತ ಭಾಳ ಖುಷಿ ಪಡೋ ಥರ ಹೆಮ್ಮೆ ಪಟ್ಟರು ಅವರೂ. ನಮಗೂ ನಾವು ಮಾಡಿದಂಥ ಒಂದು ಈ ಒಂದು ಪ್ರಯತ್ನ, ಈ ಒಂದು ಮನೆ ಕಟ್ಕೊಂಡೀವಿ ಅನ್ನೋದೊಂದು ಸ್ಫೂರ್ತಿ ನಮಗೂ ಇನ್ನೂ ಹೆಚ್ಚಿಗಾಯಿತು, ಇನ್ನೂ ಒಂದು ಸ್ವಲ್ಪ ಹುರಿದುಂಬಿಸಿದ್ರು ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಹಂಗೆ ಲೈಕ್, ಶೇರ, ಕಮೆಂಟ ಮಾಡಿರಿ. ಈ ಕಡೆಗೂ ಅತ್ತಿಯರು, ನಮ್ಮ ಮಂಗಲ್ ಮಮ್ಮಿಯರು, ನಮ್ಮ ನಾದ್ನಿ, ಇನ್ನೊಬ್ಬರು ನಾದ್ನಿ ಈ ಕಡೆ ಕೂತ್ ಮಾತಾಡತ್ತಿದ್ದಾರೆ ನೋಡ್ರಿ. ಇಲ್ಲಿದಿಲ್ಲ ಈ ಕಡೆ ಒಂದು ಗ್ರೂಪ್ ತವ್ರ ಮನೆದವರು, ಈ ಕಡೆ ಒಂದು ಗ್ರೂಪ್ ಗಂಡ ಮನೆದವರು, ಎಲ್ಲರೂ ಮತ್ತು ಅವ್ರವ್ರು ಒಂದು ಇದ್ರ ಕಡೆ ಜಾಸ್ತಿ ಇದಾಗ್ತೈತೆ ನೋಡ್ರಿ. ಹಾಗಾಗಿ ಮಾತಾಡ್ಕೋತ ಕೂತಿದ್ರು. ನನಗಂತ್ರೂ ಏನಂತೀರಿ, ಆಕಾಶನೇ ನನ್ನ ಕೈಗೆ ಸಿಕ್ತೇನಪ್ಪ ಅನ್ನೋಷ್ಟು ಖುಷಿ ಅಂತ ಅನ್ಸಕತ್ತಿತ್ತು. ಯಾಕಂದ್ರೆ ಅವು ಕೆಲವು ಸಂದರ್ಭದೊಳಗೆ ಇವ್ರೇನು ಮಾಡ್ತಾರೆ, ಇವ್ರೇನು ಮಾಡ್ಕೋತಾರೆ ಅನ್ನೋ ಒಂದು ಮಾತು ಕೇಳಿದ್ವಲ್ಲ, ಒಳ್ಳೆ ಅಂಥವ್ರ ಎದುರುಗಡೆ ನಾವು ಇವತ್ತು ಒಂದು ಮನೆ ಮಾಡ್ಕೊಂಡಿದ್ದೀವಿ. ನೌಕರಿ ಇದ್ದು ಇಂದ ಬೆನಿಫಿಟ್ ಇದ್ದು, ಹಿರಿಯರು ಮಾಡಿದ ಆಸ್ತಿ ಇದ್ದು, ಹಿರಿಯರು ಕೊಟ್ಟಂಥ ದುಡ್ಡು ಇಟ್ಕೊಂಡೇ ಕೆಲವರು ಮಾಡ್ಕೊಳಕ್ಕೆ ಆಗಂಗಿಲ್ಲ. ಅಂಥದ್ರೊಳಗೆ ನಾವು ನಮ್ಮ ಮನೆಗೆ ನಾವು ನಮ್ಮ ಮಕ್ಕಳಿಗೆ ಏನೋ ಒಂದು ಫ್ಯೂಚರ್ದೊಳಗೆ ಒಂದು ಮಾಡಿದ್ವಪ್ಪ, ಒಂದು ತಲೆ ಕೆಳಗೆ ಸೂರು ಸ್ವಂತದ್ದು ಅನ್ನೋದು ಕೂಡ ಹೆಮ್ಮೆ ಭಾಳ ಅನ್ಸಕತ್ತೈತಿ. ಯಾರಿಗೆಲ್ಲ ಮನೆ ಇಲ್ಲ ನೋಡ್ರಿ, ದೇವ್ರು ಎಲ್ಲರಿಗೂ ಮನೆ ಮಾಡ್ಕೊಳುವಂಥ ಸಂದರ್ಭ ಕೊಡಲಿ ಅಂತೇಳಿ ನಾನು ಕೇಳ್ಕೊತೀನಿ. ಇದು ದೊಡ್ಡವಾಗ ಮಮ್ಮ, ಅದು ಇಲ್ಲ ಅಕ್ಕಾಗೈತಿ.
ಇಲ್ಲ ಉಟ್ಕೊಂಡ್ಬಿಡು,
ಯಾಕ ಗಂಗೋಕ ಉಟ್ಕೊಂಬಿಡು.
ಯಾರ್ದು ಎಲ್ಲ ನಮ್ಮದೇ ಇದೆ, ಯಾಕೆ ತಲೆ ಕೆಡಿಸ್ಕೊಳ್ತೀವಿ? ಬೇಡ, ಏನು ಬೇಡ, ಸುಮ್ಮನೆ ಸಾಕು, ಬೇಡ ಕೊಟ್ಬಿಡ್ರಿ, ಏನು ಬೇಡ, ಹಿಂಗೆ ಕೊಟ್ಬಿಡಿ.
ಇದು ದೊಡ್ಡವಾಗ ಹಿಡ್ಕೋರಿ, ನಾ ಫೋಟೋ ತೆಗಿತೀನಿ.
ಏ ಇಲ್ಲ, ಬೇಡ ಬೇಡ, ಏ ಬೇಡ ಬೇಡ, ಏ ಮಲ್ಲಣ್ಣ ಬೇಡ ಬೇಡ ಬೇಡ, ಪ್ಲೀಸ್ ಬೇಡ, ಇರ್ಲಿ ಸಾಕು, ಇಟ್ಟೆ ಇರ್ಲಿ. ಏ ಬೇಡವಾ,
ಹಿಡ್ಕೊ ಇಲ್ಲಿ, ಆಮೇಲೆ ಕಾಲ್ ಬೀಳ್ತೀನಿ.
ಅಯ್ಯಯ್ಯ,
ನೀನ್ ಗೋಳಿ ತೊಗೊಂಡಿದೆ ಮತ್ತ ತೊಗೊಂಡಿದ್ದೇನ?
ಏ ತಲೆ
ಹೇಳಿ
ಅವ್ರು ನಮ್ಮ ಮಗನಿಗೆ
ಕೆಡಿಸ್ಕೊಬೇಡ್ರಿ.
ಇಟ್ಕೋ ಇದು.
ಕುಡು, ಅವ್ರು ಹೋಗೋರು ಮಳಿ ಹನಿ ಕಡಿಗತ್ತ.
ಇಲ್ವಾ, ದೇವ್ರು ಒಳ್ಳೇದು ಮಾಡಲಿ, ಚಂದ
ಈ ಇದ್ದಿದ್ದಿಲ್ಲ ಇಟ್ಟತನ ಅವ್ರೆ.
ಹಾ, ಅದಕ್ಕೆ
ನಿಮ್ದು ಚಂದ ಆಯ್ತು.
ಇಡೀ ಅಕ್ಕ ಫೋಟೋ ಫೋಟೋ ತೆಗಿ.
ನಿಂದ ಒಬ್ಬಾಕಿದ ಅಟ್ಟೆ ಅಂತ ಅದು ಮುಗಿತೈತಿ.
ತಿಂಗಳಾರುತಿ ತನ್ನ ಬೈಕಿದ್ವ.
ನಂಗೆ ತಂದೊಂದು ತೆಗೀರಿಲ್ಲ ಆಂಟಿ. ಇದು ಇದು ಕ್ಲಿಕ್ ಮಾಡ್ರಿ, ಬರ್ತದ.
ಅದು ಯೂಟ್ಯೂಬ್ನ್ಯಾಗ ಬರ್ಬೇಕಲ್ಲ, ಏನು ನಿಂದಿರ್ತೀರಿ
ಎಲ್ಲ ಕಡೆ
ಯಾವ್ರಿಗೆ ಕುದುರ್ ತ್ರಾಸ ಆಗತ್ತೆ, ಸುಮ್ಮನೆ ಬಿಡ್ಬೇಕಿಲ್ಲ.
ಈ ಕಡೆ ಬಾ.
ಸತ್ಯ ಇಲ್ಲಿ ಬರಮ್ಮ ಇಲ್ಲಿಕ.
ಇಲ್ಲ ಆಡ್ರಿ ಮಮ್ಮ, ಇಲ್ಲ ಆಡ್ರಿ ಇಲ್ಲಿ.
ಬತ್ತೇನು?
ಬಂತ
ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಲಿ, ಚಂದ. ಏನಿಲ್ವ ಇವ ಬೇಡ, ಸಾಕು ಸಾಕು. ಇಲ್ಲವ, ದೇವ್ರು ಒಳ್ಳೇದು ಮಾಡಿ, ಎಲ್ಲ ಚಂದ ಆಯ್ತು. ಇರ್ಲಿ ಇರ್ಲಿ ಇಲ್ಲಿ ಬಿಡು.
ಏನ್ ಬಿಡ ಅವು.
ದೊಡ್ಡವ
ಹಲೋ ಹಲೋ, ಹಾಂ
ಯಾರು ನೋಡಿಲ್ಲ
ಹಾಂ ಹಾಂ, ಪಾಠವತೆ ಪಾಠವತೆ.
ಅಲ್ಲೇ ಒಂದಿಟ್ಟು ಕೆಲಸ ಅದ ನಮ್ದು, ಅಲ್ಲಿ ಮನೆ ಏನಾದ್ರು ಭೇಟಿ ಆಗಿ.
ಏ ಅದು ತಗೋ, ಅಟ್ಟು ಕೊಡು ಸವಿತಾ.
ಒಂದ್ ಎರಡು ದಿನ ಬರ್ರಿ ಮತ್ತೆ ಮನಿ ಆಗೇತ್ರಿ ಈಗ, ಮನಿ ಆಗೇತ್ರಿ ಈಗ.
ಹಾಂ ಆಯ್ತು ಆಯ್ತು, ಬರ್ತೀವಿ. ಈ ಮನೆ ನೋಡಿವಲ್ಲ, ಆಯ್ತು. ಹಾಂ ಆಯ್ತು ಆಯ್ತು, ಹಾಂ ಬರ್ತೀವಿ ಬರ್ತೀವಿ.
ಇದು
ನೀವು ಚಂದಾಗಿರುವ ಸಾಕು.
ಬಾತ್ರೂಮ್ಗೆ ಹೋಗ್ಯಾಳನ್ರಿ?
ಹೋಗ್ಲಿ, ನಾ ಹೇಳ್ತೀನಿ ಕೇಳಲೆ, ಆರಾಮ. ಮತ್ತು ಮನುಷ್ಯಾಗ ಏನೇ ಸೈಡ್ ಎಫೆಕ್ಟ್ ಇಲ್ಲ. ಏನಾಕತೆ ಒಮ್ಮೊಮ್ಮೆ ಬೇರೆದು ಟ್ಯಾಬ್ಲೆಟ್ ತೊಗೊಂಡು ಬೇರೆ
ಯಾವ ನಿಂದ್ರವ ದೊಡ್ಡವನ್ ಕೂಡ ಕುಂದ್ರಲ್ಲಿ ಇಲ್ಲಿ.
ಬಾ ಬೇಕಾದ್ರೆ ತೋರಿಸು. ಅಲ್ಲ ನೀವು ಬಾ ಬೇಕಾದ್ರೆ ಬಾವಿ ಕಡೆ ತೋರ್ಸೋದು.
ಆರಾಮಿದ್ದಿರಲ್ಲ?
ಈ ಕಡೆ ನೋಡ್ಯವ.
ನಮಸ್ಕಾರ.
ಇದು ನೋಡ್ರಿ, ಅಕ್ಕರು ಮಾಮರು ದೊಡ್ಡಮ್ಮರು ಎಲ್ಲ ಊರಿಗೆ ಹೊರಡುವಾಗ ಮತ್ತು ಅಲ್ಲಿ ಬಂದು ವಿಡಿಯೋ ಮಾಡಿದ್ದಾರೆ. ಇದು ಶಾರ್ಟ್ಸ್ ವಿಡಿಯೋ. ಖುಷಿನೂ ನೋಡ್ರಿ ಫ್ರೆಂಡ್ಸ್, ಖುಷಿ ಎಲ್ಲದಾರ ಅಂತಲೂ ಕೂಡ ಕೇಳ್ತಿದ್ರಿ. ನಮ್ಮ ದೊಡ್ಡಪ್ಪನ ಮಗಳು ಅಂತ ಕೇಸ್ ನಾವೇನು ಹೇಳಿದ್ವಲ್ಲ ಗಂಗು ಅಕ್ಕ ಅಂತೇಳಿ, ಅವ್ರ ಬಲ್ಯಕ್ಕದಾಳ್ರಿ. ಅಲ್ಲೇ ಸಾಲಿ ಕಲ್ಕೊಂತ ಬಿಜಾಪುರದೊಳಗೆ ಅಕ್ಕರ ಬಲ್ಯದಾಳ.
ನಾನು ಹಸಿರು ಬಿಟ್ರೆ ಮಾತ್ರ ಕಿಲ್ ಬರಲ್ಲ, ಬರ್ದಿಲ್ಲ ಕ್ಯಾಂಪ್.
ಅದೇ ಗೊತ್ತಾಗತ್ ನನಗೆ. ನನಗಂತೂ ಏ ಯವ್ವ ಎಲ್ಲಿ ಹೋಯ್ತೇವೋ ನನ್ನ ಫೋನ್ ಅಂದೆ. ಹಾಂ, ಊಟ ರೀ ಐತ್ರಿ ನಿಮ್ದ್ರಿ? ಅಂಟಿದರಿಗೆ ಬಿಟ್ಟು ಇವ್ರಿಬ್ರು ಮಂದಿ ನಮ್ಮ ಕಾಕಾಗಳ್ರಿ. ಕಾಕ ಸ್ವಲ್ಪ ನೋಡ್ರಿ. ಇಲ್ಲೆಲ್ಲ ನಮ್ಮ ಇಡೀ ಗಂಡನ ಮನೆ ಫ್ಯಾಮಿಲಿ ಅದಾರ ನೋಡ್ರಿ. ಇಲ್ಲಿ ಇಡೀ ನಮ್ಮ ಗಂಡನ ಮನೆ ಫ್ಯಾಮಿಲಿ ಇಲ್ಲಿ ಅದಾರ ನೋಡ್ರಿ. ಇವರು ಒಂದನ ಅಂಟೆ ಅಂತ ಹೇಳ್ರಿ, ಇವ್ರು ಮಂಗಲ ಅಂಟೆ ಅಂತ ಹೇಳ್ರಿ, ಇವ್ರ ತಾಯಿ ಅಂಟ್ರಿ, ಅವ್ರ ಮಂಗಲ ಅಂಟಿ, ಇವ್ರು ನಮ್ಮ ಅತ್ತಿ ರೀ, ಇವ್ರ ಅಂಟಿ ನೋಡ್ರಿ, ಅವ್ರು ನಮ್ಮ ಯಜಮಾನ್ರಿ.
ಓ ಇಲ್ಲೇ.
ಏನು ಏನು ಮಾಡಿದ್ರ? ಹೋದ್ರು ಅದು ಕಿಟ್ಕಿದ್ರಿ, ಅದಕ್ಕೆ ಗ್ಯಾಪ್. ಈಗ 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 ಬಾ ನೀವು.
ಏನು ಏನು ಏನು?
ಅದು ಕಾಳ ಕಾಳ ಹೊಡಿತಾರಲ್ಲ ಕಿಟಕಿಗೆ, ಎಲ್ಲಾರ್ದು ಅದು ನಮ್ದು ಒಂದೇ ಉಳ್ದತ್ತ. ಆಗಲೇ ಬಂದಿರು, ನಾ ಬ್ಯಾಡ ಅಂದೆ. ಈ ಮಂದಿ ಈಗ ಯಾರನೇ ಇಲ್ಲ, ಈಗ ಕರ್ಕೊಂಬೋರಿ, ಮತ್ತೆ ಬರಲ್ಲ ಅವರು, ಮುಗಿತಂತ ನಮ್ದು ಒಂದೇ ಪ್ಲಾಟ್ ಅಂತೇಳಿ. ನಡ್ರಿ ಹೋಗೋಣ. ನೀವು ಉಣ್ರಿ, ನೀವರೇ ಅಲ್ಲೇ ಇದ್ರಿ ಬಿಡ್ರಿ. ಒಂದನಂಟಿ ಮಂಗಲಂಟಿ ಅವ್ರಿಗೆ ಎಲ್ಲಾರು. ಹ್ಞೂ, ಅದೇ ಅವ್ರು ಕೂಡ ಹೊಂಟಿದ ನೀವು. ಹ್ಞೂ, ಟೀಕ್ ಅದು.